ಹಾಯ್ ಫ್ರೆಂಡ್ಸ್, ಇದು ಶನಿವಾರದ್ದೇನೆ ಕಂಟಿನ್ಯೂಷನ್ ವ್ಲಾಗ್. ನಾವು ವೈಕುಂಠ ಏಕಾದಶಿ ಇರೋದ್ರಿಂದ ಫ್ಯಾಮಿಲಿ ಎಲ್ಲ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವು. ಫ್ರೆಂಡ್ಸ್, ಎಷ್ಟು ಜನ ಇದ್ದರು ಅಂದರೆ ನಡ್ಕೊಂಡು ಹೋಗೋಕ್ಕೂ ಜಾಗ ಇರ್ತಾ ಇರಲಿಲ್ಲ, ಅಷ್ಟು ಜನ. ಹಾಗೆ ತುಂಬ ಟ್ರಾಫಿಕ್ ಕೂಡ ಜಾಮ್ ಆಗಿಬಿಟ್ಟಿತ್ತು. ನಾವು ಬೈಕೆಲ್ಲ ಸ್ವಲ್ಪ ದೂರನೇ ನಿಲ್ಲಿಸ್ಬಿಟ್ಟು ನಡ್ಕೊಂಡೇ ಹೋದ್ವು. ಅಷ್ಟು ಜನ, ಅಷ್ಟು ಗಾಡಿಗಳಿದ್ವು. ಬಟ್ ಅಷ್ಟು ಕಷ್ಟಪಟ್ಕೊಂಡು ಹೋಗಿದ್ಕೂ ತುಂಬ ಒಳ್ಳೆ ದರ್ಶನ ಸಿಕ್ತು. ಇದು ಎಂಟ್ರೆನ್ಸು, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಎಂಟ್ರೆನ್ಸು. ಮುಂದೆ ವೈಕುಂಠ ದ್ವಾರಕ್ಕೆ ಹೋಗೋದು. ಫ್ರೆಂಡ್ಸ್, ಎಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗುತ್ತೋ ಅಷ್ಟು ಮಾಡಿದ್ದೀನಿ ನಾನು. Because ಅಲ್ಲಿ ದೇವಸ್ಥಾನದ ಒಳಗಡೆ ಫೋಟೋ ತೆಗಿಬೇಡಿ, ವೀಡಿಯೋ ಮಾಡಬೇಡಿ ಅಂತ ಹೇಳೋರು. ಹಾಗೂ ಎಷ್ಟಾಗುತ್ತೋ ಅಷ್ಟು ಮಾಡಿದ್ವು. ನಾರ್ಮಲ್ ಎಂಟ್ರೆನ್ಸಲ್ಲಂತೂ ಫ್ರೆಂಡ್ಸ್ ತುಂಬಾ ಜನ ಇದ್ದರು. ನನಗೆ ಆ ಜನದ ಕ್ಯೂ ನೋಡೇ ಸುಸ್ತಾಗ್ಬಿಡ್ತು. ಹಂಗಾಗಿ ನಾವು ಸ್ಪೆಷಲ್ ಎಂಟ್ರಿ ಟಿಕೆಟ್ ತೊಗೊಂಡು ಸ್ಪೆಷಲ್ ಎಂಟ್ರಿಯಲ್ಲಿ ಹೋಗ್ತಾಯಿದ್ದೀವಿ. ಫೈನಲಿ ವೈಕುಂಠ ದ್ವಾರದ ಕಡೆ ಬಂದವು. ಎಂಟ್ರೆನ್ಸ್ ಇದು ನೋಡಿ, ಡೆಕೋರೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಅಲ್ವಾ? ವೆಂಕಟೇಶ್ವರ ಸ್ವಾಮಿಯವರ ವೈಕುಂಠ ದ್ವಾರದ ಎಂಟ್ರೆನ್ಸ್ ಇದು. ಸೊ ಫೈನಲಿ ದೇವಸ್ಥಾನದ ಒಳಗಡೆ ಹೋದ್ವು. ಅಲ್ಲಿ ಪುಟ್ಟು ಪುಟ್ಟು ಗಣೇಶಗಳ ಎಲ್ಲ ಇದ್ವು. ಎಲ್ಲ ವೀಡಿಯೋ ಮಾಡ್ಕೊಂಡೆ, ತುಂಬಾ ಚೆನ್ನಾಗಿತ್ತು ದರ್ಶನ ಅಂತೂ ಫ್ರೆಂಡ್ಸ್, ತುಂಬಾ ಚೆನ್ನಾಗಾಯಿತು. ಎಷ್ಟು ಕ್ರೌಡ್ ಇದ್ರೂ ಒಂಥರ ನೆಮ್ಮದಿಯಾಗಿ ದರ್ಶನ ತುಂಬಾ ಚೆನ್ನಾಗಾಯಿತು. ಸೊ ಫೈನಲಿ ಅಲ್ಲೇ ಪ್ರಸಾದ ಕೊಟ್ಟರು, ತಿನ್ಕೊಂಡು ಫ್ಯಾಮಿಲಿ ಎಲ್ಲ ಮನೆ ಕಡೆ ಬಂದವು. ನನಗಂತೂ ಈ ದಿನ ತುಂಬಾ ಚೆನ್ನಾಗೋಯಿತು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. See in the next vlog.